ಮಾನಸ, ವರ್ಷಿಣಿ ಹಾಗೂ ರಕ್ಷಿತಾ ಪ್ರಭಾ ಈ ಮೂವರು ಅವರನ್ನ ವೇದಿಕೆಗೆ ಎಸ್ಕಾಟ್ ಮಾಡಿ ಬನ್ನಿ ದಯವಿಟ್ಟು. ಕಿರಿ ವಯಸ್ಸಿನ ಹೋರಾಟಗಾರ್ತಿಯರು ಮಾನಸ, ವರ್ಷಿಣಿ ಹಾಗೂ ರಕ್ಷಿತಾ ಪ್ರಭಾ. ಇವರು ಒಂದು ಪುಟ್ಟ ಹಲಸಿನ ಆಶಯವನ್ನ ಮೌನವಾಗಿ ವ್ಯಕ್ತಪಡಿಸ್ತಾರೆ. ನಿಮಗೆ ಗೊತ್ತು, ದಕ್ಷಿಣ ಕನ್ನಡದಲ್ಲಿ ಮನೆಯಂಗಳದಲ್ಲಿ ಹಲಸಿನ ಮರ ಇರ್ತದೆ. ಅದು ಬೆಳೆದು ಬಹಳ ಬೃಹತ್ತಾಗಿ ಬೆಳೆಯುತ್ತೆ, ತನ್ನ ಬೇರುಗಳನ್ನು ಎಲ್ಲೆಡೆ ಹಂಚುತ್ತೆ. ದಯವಿಟ್ಟು ಕಿರಿ ವಯಸ್ಸಿನ ಹೋರಾಟಗಾರ್ತಿಯರು ಆ ಗಿಡವನ್ನು ತಾಯಂದಿರಿಗೆ ಒಪ್ಪಿಸಬೇಕು. ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ, ಹೆಮ್ಮರವಾಗಿ ಬೆಳೆಯುವ ಹಲಸಿನ ಮರದೊಂದಿಗೆ ಬೆಳೆಯುತ್ತದೆ, ಬೆಳೀತಾನೇ ಇರ್ತದೆ ಅನ್ನುವ ಆಶಯ ನಮ್ಮದು. ಸ್ವೀಕರಿಸಿದ ತಾಯಂದಿರಿಗೆ, ಬಾಡದ ಹಾಗೆ ಮುರಿಯದ ಹಾಗೆ ಜೋಪಾನವಾಗಿ ಸಾಗುವ ತಾಯಂದಿರಿಗೆ ಧನ್ಯವಾದಗಳು. ಹಾಗೆ ಕಿರಿ ಹೋರಾಟಗಾರ್ತಿಯರಿಗೂ ಧನ್ಯವಾದಗಳು. ಮುಂದೆ ಒಬ್ಬ ಲೇಖಕಿ ಇದ್ದಾರೆ ನಮ್ಮಲ್ಲಿ, ಕರಾವಳಿ ಲೇಖಕಿ ವಾಚಕಿಯರ ಸಂಘದ ಸದಸ್ಯೆ BM Rohini ಅವರು. ಹೋರಾಟಕ್ಕೆ ವಯಸ್ಸನ್ನು ಯಾವತ್ತೂ ಲೆಕ್ಕಕ್ಕೆ ಹಿಡಿದವರಲ್ಲ. ದಯವಿಟ್ಟು ರೋಹಿಣಿಯವರು ಬಂದು ಇಲ್ಲಿ ಮಾತನಾಡ್ತಾರೆ. ದಕ್ಷಿಣ ಕನ್ನಡದಲ್ಲಿ ಮಹಿಳಾ ಪ್ರತಿರೋಧದ ನೆಲೆಯಲ್ಲಿ ಅಬ್ಬಕ್ಕ, ಸಿರಿ ಇತ್ಯಾದಿ ಮಹಿಳೆಯರ ಜೊತೆಗೆ ಸ್ವಾಗತ.
ಎಲ್ಲ ಸೋದರ ಸೋದರಿಯರಿಗೆ ಪ್ರೀತಿಯ ನಮಸ್ಕಾರಗಳು. ಸೋದರರೇ, ನನಗೆ ನನ್ನ ಬಾಲ್ಯದ ಘಟನೆಯೊಂದು ನೆನಪಾಗ್ತಿದೆ. ಏನು ಗೊತ್ತಾ? ನಾವು ಸಣ್ಣವರಿರುವಾಗ ಕೆಲವು ತೀರ್ಥಕ್ಷೇತ್ರ
ಮಾನಸ, ವರ್ಷಿಣಿ ಹಾಗೂ ರಕ್ಷಿತಾ ಪ್ರಭಾ ಈ ಮೂವರು ಅವರನ್ನ ವೇದಿಕೆಗೆ ಎಸ್ಕಾಟ್ ಮಾಡಿ ಬನ್ನಿ ದಯವಿಟ್ಟು. ಕಿರಿ ವಯಸ್ಸಿನ ಹೋರಾಟಗಾರ್ತಿಯರು ಮಾನಸ, ವರ್ಷಿಣಿ ಹಾಗೂ ರಕ್ಷಿತಾ ಪ್ರಭಾ. ಇವರು ಒಂದು ಪುಟ್ಟ ಹಲಸಿನ ಆಶಯವನ್ನ ಮೌನವಾಗಿ ವ್ಯಕ್ತಪಡಿಸ್ತಾರೆ. ನಿಮಗೆ ಗೊತ್ತು, ದಕ್ಷಿಣ ಕನ್ನಡದಲ್ಲಿ ಮನೆಯಂಗಳದಲ್ಲಿ ಹಲಸಿನ ಮರ ಇರ್ತದೆ. ಅದು ಬೆಳೆದು ಬಹಳ ಬೃಹತ್ತಾಗಿ ಬೆಳೆಯುತ್ತೆ, ತನ್ನ ಬೇರುಗಳನ್ನು ಎಲ್ಲೆಡೆ ಹಂಚುತ್ತೆ. ದಯವಿಟ್ಟು ಕಿರಿ ವಯಸ್ಸಿನ ಹೋರಾಟಗಾರ್ತಿಯರು ಆ ಗಿಡವನ್ನು ತಾಯಂದಿರಿಗೆ ಒಪ್ಪಿಸಬೇಕು. ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ, ಹೆಮ್ಮರವಾಗಿ ಬೆಳೆಯುವ ಹಲಸಿನ ಮರದೊಂದಿಗೆ ಬೆಳೆಯುತ್ತದೆ, ಬೆಳೀತಾನೇ ಇರ್ತದೆ ಅನ್ನುವ ಆಶಯ ನಮ್ಮದು. ಸ್ವೀಕರಿಸಿದ ತಾಯಂದಿರಿಗೆ, ಬಾಡದ ಹಾಗೆ, ಮುರಿಯದ ಹಾಗೆ ಜೋಪಾನವಾಗಿ ಸಾಗುವ ತಾಯಂದಿರಿಗೆ ಧನ್ಯವಾದಗಳು. ಹಾಗೆ ಕಿರಿ ಹೋರಾಟಗಾರ್ತಿಯರಿಗೂ ಧನ್ಯವಾದಗಳು. ಮುಂದೆ ಒಬ್ಬ ಲೇಖಕಿ ಇದ್ದಾರೆ ನಮ್ಮಲ್ಲಿ, ಕರಾವಳಿ ಲೇಖಕಿ ವಾಚಕಿಯರ ಸಂಘದ ಸದಸ್ಯೆ BM Rohini ಅವರು. ಹೋರಾಟಕ್ಕೆ ವಯಸ್ಸನ್ನು ಯಾವತ್ತೂ ಲೆಕ್ಕಕ್ಕೆ ಹಿಡಿದವರಲ್ಲ. ದಯವಿಟ್ಟು ರೋಹಿಣಿಯವರು ಬಂದು ಇಲ್ಲಿ ಮಾತನಾಡ್ತಾರೆ. ದಕ್ಷಿಣ ಕನ್ನಡದಲ್ಲಿ ಮಹಿಳಾ ಪ್ರತಿರೋಧದ ನೆಲೆಯಲ್ಲಿ ಅಬ್ಬಕ್ಕ, ಸಿರಿ ಇತ್ಯಾದಿ ಮಹಿಳೆಯರ ಜೊತೆಗೆ ಸ್ವಾಗತ.
ಎಲ್ಲ ಸೋದರ ಸೋದರಿಯರಿಗೆ ಪ್ರೀತಿಯ ನಮಸ್ಕಾರಗಳು. ಸೋದರರೇ, ನನಗೆ ನನ್ನ ಬಾಲ್ಯದ ಘಟನೆಯೊಂದು ನೆನಪಾಗ್ತಿದೆ. ಏನು ಗೊತ್ತಾ? ನಾವು ಸಣ್ಣವರಿರುವಾಗ ಕೆಲವು ತೀರ್ಥಕ್ಷೇತ್ರ
ಮಾನಸ, ವರ್ಷಿಣಿ ಹಾಗೂ ರಕ್ಷಿತಾ ಪ್ರಭಾ ಈ ಮೂವರು ಅವರನ್ನ ವೇದಿಕೆಗೆ ಎಸ್ಕಾರ್ಟ್ ಮಾಡಿ ಬನ್ನಿ ದಯವಿಟ್ಟು. ಕಿರಿ ವಯಸ್ಸಿನ ಹೋರಾಟಗಾರ್ತಿಯರು ಮಾನಸ, ವರ್ಷಿಣಿ ಹಾಗೂ ರಕ್ಷಿತಾ ಪ್ರಭಾ. ಇವರು ಒಂದು ಪುಟ್ಟ ಹಲಸಿನ ಆಶಯವನ್ನ ಮೌನವಾಗಿ ವ್ಯಕ್ತಪಡಿಸ್ತಾರೆ. ನಿಮಗೆ ಗೊತ್ತು, ದಕ್ಷಿಣ ಕನ್ನಡದಲ್ಲಿ ಮನೆಯಂಗಳದಲ್ಲಿ ಹಲಸಿನ ಮರ ಇರ್ತದೆ. ಅದು ಬೆಳೆದು ಬಹಳ ಬೃಹತ್ತಾಗಿ ಬೆಳೆಯುತ್ತೆ, ತನ್ನ ಬೇರುಗಳನ್ನು ಎಲ್ಲೆಡೆ ಹಂಚುತ್ತೆ. ದಯವಿಟ್ಟು ಕಿರಿ ವಯಸ್ಸಿನ ಹೋರಾಟಗಾರ್ತಿಯರು ಆ ಗಿಡವನ್ನು ತಾಯಂದಿರಿಗೆ ಒಪ್ಪಿಸಬೇಕು. ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ, ಹೆಮ್ಮರವಾಗಿ ಬೆಳೆಯುವ ಹಲಸಿನ ಮರದೊಂದಿಗೆ ಬೆಳೆಯುತ್ತದೆ, ಬೆಳೀತಾನೇ ಇರ್ತದೆ ಅನ್ನುವ ಆಶಯ ನಮ್ಮದು. ಸ್ವೀಕರಿಸಿದ ತಾಯಂದಿರಿಗೆ, ಬಾಡದ ಹಾಗೆ, ಮುರಿಯದ ಹಾಗೆ ಜೋಪಾನವಾಗಿ ಸಾಗುವ ತಾಯಂದಿರಿಗೆ ಧನ್ಯವಾದಗಳು. ಹಾಗೆ ಕಿರಿ ಹೋರಾಟಗಾರ್ತಿಯರಿಗೂ ಧನ್ಯವಾದಗಳು. ಮುಂದೆ ಒಬ್ಬ ಲೇಖಕಿ ಇದ್ದಾರೆ ನಮ್ಮಲ್ಲಿ, ಕರಾವಳಿ ಲೇಖಕಿ ವಾಚಕಿಯರ ಸಂಘದ ಸದಸ್ಯೆ BM Rohini ಅವರು. ಹೋರಾಟಕ್ಕೆ ವಯಸ್ಸನ್ನು ಯಾವತ್ತೂ ಲೆಕ್ಕಕ್ಕೆ ಹಿಡಿದವರಲ್ಲ. ದಯವಿಟ್ಟು ರೋಹಿಣಿಯವರು ಬಂದು ಇಲ್ಲಿ ಮಾತನಾಡ್ತಾರೆ. ದಕ್ಷಿಣ ಕನ್ನಡದಲ್ಲಿ ಮಹಿಳಾ ಪ್ರತಿರೋಧದ ನೆಲೆಯಲ್ಲಿ ಅಬ್ಬಕ್ಕ, ಸಿರಿ ಇತ್ಯಾದಿ ಮಹಿಳೆಯರ ಜೊತೆಗೆ ಸ್ವಾಗತ.
ಎಲ್ಲ ಸೋದರ ಸೋದರಿಯರಿಗೆ ಪ್ರೀತಿಯ ನಮಸ್ಕಾರಗಳು. ಸೋದರರೇ, ನನಗೆ ನನ್ನ ಬಾಲ್ಯದ ಘಟನೆಯೊಂದು ನೆನಪಾಗ್ತಿದೆ. ಏನು ಗೊತ್ತಾ? ನಾವು ಸಣ್ಣವರಿರುವಾಗ ಕೆಲವು ತೀರ್ಥಕ್ಷೇತ್ರ